ರಾಜಕೀಯದಲ್ಲಿ, ರಾಜಕಾರಣದಲ್ಲಿ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನೋದಕ್ಕೆ ರಾಜ್ಯಸಭೆ ಚುನಾವಣೆಯೂ ಒಂದು ಸಾಕ್ಷಿಯಾಗುವಂತಿದೆ. ಯಾಕಂದ್ರೆ ನಿನ್ನೆವರೆಗೂ ಸೈಲೆಂಟ್ ಆಗಿದ್ದ ಈ ಚುನಾವಣೆಗೆ ಅಭ್ಯರ್ಥಿಗಳ ಆಯ್ಕೆ, ತಂತ್ರಗಾರಿಕೆ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಎಲ್ಲವೂ ತಲೆ ಕೆಳಗಾಗಿ ಹೋಗಿದೆ. ರಾಜ್ಯಸಭೆ ಚುನಾವಣೆಯಿಂದ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಕೋಲಾಹಲವೇ ಎದ್ದಿದೆ. ಅದಕ್ಕೆ ಕಾರಣ Siddaramaiah ಹೂಡಿದಂತ ದಾಳ, ಮಾಡಿದಂಥ ಗೇಮ್ ಪ್ಲಾನ್. ಹಾಗಿದ್ರೆ ಸಿದ್ದು ಮಾಡಿದ್ದೇನು? Siddaramaiah ನವರು ಹೂಡಿದ್ದಂತ ಆಟಕ್ಕೆ JDS ಹಾಗೆ BJP ಯಲ್ಲಿ ಎದ್ದಿರುವಂತ ತಲ್ಲಣವಾದ್ರೂ ಏನು? ಬನ್ನಿ, ಇಲ್ಲಿದೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್.
ನಿಜ ಕಣ್ರಿ, ನಿಜ. ಹೊತ್ತೊತ್ತಿಗೂ ಸುತ್ತು ಹಾಕೋ ಕಾಲ ಎಲ್ಲರ ಕಾಲೆಳೆಯುತ್ತೆ. ಆದ್ರೆ ಸುತ್ತು ಹಾಕದೆ ಓಡೋ ರಾಜಕಾರಣದ ಕಾಲದಲ್ಲಿ ಯಾರ ಕಾಲು ಯಾರು ಎಳೀತಾರೆ ಅನ್ನೋದೇ ಅರ್ಥವಾಗಲ್ಲ. ಸದ್ಯ ರಾಜ್ಯ ರಾಜಕಾರಣದಲ್ಲ ನಡೀತಿರೋದು ಅದೇ. ಅದಕ್ಕೆ ಸಾಕ್ಷಿಯಾಗಿರೋದು ರಾಜ್ಯಸಭೆ ಚುನಾವಣೆ ಅಖಾಡ. ಸಿದ್ದು ಆಟ, ರಾಜ್ಯಸಭೆ ಚುನಾವಣೆ ಗುದ್ದಾಟ, ಟಗರು ಹೂಡಿದ ದಾಳಕ್ಕೆ ಭರ್ಜರಿ ಮೇಲಾಟ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಬಿಗ್ ಫೈಟ್. ಎಸ್, ಶಾಂತವಾಗಿದ್ದ ಸಾಗರದಲ್ಲಿ ಸುನಾಮಿಯೇ ಎದ್ದಿದೆ. ಸಪ್ಪೆಯಾಗಿದ್ದ ಅಖಾಡದಲ್ಲಿ ಸುಂಟರ ಗಾಳಿ ಎದ್ದಿದೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ರಾಜ್ಯಸಭೆ ಚುನಾವಣೆ ಅಖಾಡ ಅಕ್ಷರಶಃ ರಣಕಣವಾಗಿ ಬದಲಾಗಿದೆ. ಯಾವ ಥ್ರಿಲ್ಲರ್ ಸಿನಿಮಾಗೋ ಕಮ್ಮಿ ಇಲ್ಲದಂತೆ ಗಳಿಗೆಗೊಂದು ಲೆಕ್ಕಾಚಾರ, ಶತ್ರುನಾಶಕ್ಕೊಂದು ಹುನ್ನಾರ, ಕಾಣದಂತೆ ಕತ್ತಲಲ್ಲಿ ವೈರಿಯ ಮೇಲೆ ಪ್ರಹಾರದ ಫೈಟ್ ಶುರುವಾಗಿದೆ. ಹೀಗೆ ದೊಡ್ಡ ಸಂಚಲನ ಏಳೋಕೆ ಕಾರಣವೇ Siddaramaiah ಹೂಡಿದ ದಾಳ. ಎರಡನೇ ಸ್ಥಾನಕ್ಕೆ ಸಿದ್ದು ಗೇಮ್, BJP JDS ಗೆ ಟೆನ್ಷನ್. ಹೌದು, Siddaramaiah ನಿನ್ನೆ ಉರುಳಿಸಿದ ದಾಳ, ಮಾಡಿದ ಗೇಮ್ನಿಂದಾಗಿ ಎಲ್ಲವೋ ಅಲ್ಲೋಲ ಕಲ್ಲೋಲವಾಗಿದೆ. ಹಾಗಿದ್ರೆ Siddaramaiah ಹೂಡಿದ ದಾಳವೇನೋ? ತಂಡ ಆಗಿದ್ದ ರಾಜ್ಯಸಭೆ ಚುನಾವಣಾ ಅಖಾಡ ಈ ಸ್ವರೂಪಕ್ಕೆ ಬದಲಾಗಿದ್ದೇಕೆ? ಅದನ್ನೇ ಪಿನ್ ಟು ಪಿನ್ ತೋರಿಸ್ತೇವೆ ನೋಡಿ. ಒಂದೇ ಕಲ್ಲು ಎರಡು ಹಕ್ಕಿ, Siddu master stroke. Kupendra Reddy DKShi ಭೇಟಿ ಬೆನ್ನಲ್ಲೇ ಟಗರೋ ಸ್ಕೆಚ್. ಜೂನ್ 10ರಂದು ರಾಜ್ಯಸಭೆ ಚುನಾವಣೆ ನಡೆಯಲಿದೆ. ರಾಜ್ಯದಿಂದ 4 ಸ್ಥಾನಗಳಿಗೆ ಎಲೆಕ್ಷನ್ ಇದೆ. 4ರ ಪೈಕಿ BJP ನಿರ್ಮಲಾ ಸೀತಾರಾಮನ್ ಮತ್ತು ಜಗ್ಗೇಶ್ಗೆ ಟಿಕೆಟ್ ನೀಡಿದ್ರೆ ಕಾಂಗ್ರೆಸ್ ಜೈರಾಮ್ ರಮೇಶ್ರನ್ನ ಅಖಾಡಕ್ಕಿಳಿಸಿದೆ. ಇತ್ತ JDS ನಿಂದ ಕುಪೇಂದ್ರ ರೆಡ್ಡಿ ಹೆಸರು ಫೈನಲ್ ಆಗಿದೆ. ಅಲ್ಲಿಗೆ ಸಂಖ್ಯಾಬಲದ ಆಧಾರದ ಮೇಲೆ 4 ಸ್ಥಾನದ ಪೈಕಿ BJP ಗೆ 2 ಸ್ಥಾನ ಸಿಕ್ಕರೆ ಕಾಂಗ್ರೆಸ್ 1 ಸ್ಥಾನ ಪಡೆಯುತ್ತೆ.
ಸಂಖ್ಯಾಬಲದ ಕೊರತೆ ಇದ್ರೂ JDS ಕೂಡ ರೇಸ್ಗೆ ಇಳಿದಿದೆ. ಆದ್ರೆ ನಿನ್ನೆ ರಾತ್ರಿ ಕಳೆದು ಬೆಳಗಾಗೋ ಹೊತ್ತಿಗೆ ಕಂಪ್ಲೀಟ್ ಚಿತ್ರಣವೇ ಬದಲಾಗಿ ಹೋಗಿದೆ. ಯಾಕಂದ್ರೆ JDS ಅಭ್ಯರ್ಥಿಯಾಗಿರೋ ಕುಪೇಂದ್ರ ರೆಡ್ಡಿ ನಿನ್ನೆ ಡಿಕೆಶಿ ನಿವಾಸಕ್ಕೆ ಭೇಟಿ ಕೊಟ್ಟಿದ್ರು. ತಮ್ಮ ಸ್ಪರ್ಧೆ ಕಠಿಣವಾಗದಂತೆ ಕಾಂಗ್ರೆಸ್ ಬೆಂಬಲ ಕೋರಿದ್ರು. ಡಿಕೆಶಿ ಜೊತೆ ಕುಪೇಂದ್ರ ರೆಡ್ಡಿ ಸುದೀರ್ಘ ಚರ್ಚೆ ನಡೆಸಿದ್ರು. ಈ ವಿಚಾರ Siddaramaiah ಕಿವಿಗೆ ಬಿದ್ದಿತ್ತು. ಆಗ್ಲೇ ನೋಡಿ ಶುರುವಾಗಿದ್ದು ಟಗರ ಮಾಸ್ಟರ್ ಸ್ಟ್ರೋಕ್ ಸ್ಕೆಚ್. ಎರಡನೇ ಅಭ್ಯರ್ಥಿ ಕಣಕ್ಕಿಳಿಸುವಲ್ಲಿ Siddaramaiah ಸಕ್ಸಸ್. ಎಸ್, ಅದ್ಯಾವಾಗ ಕುಪೇಂದ್ರ ರೆಡ್ಡಿ ಡಿಕೆಶಿ ಜೊತೆಗೆ ಚರ್ಚೆಗೆ ಇಳಿದು ಕೈಬಲ ಪಡೆಯೋಕೆ ಮುಂದಾದ್ರೂ ಸಿದ್ದು ಅಲರ್ಟ್ ಆಗಿದ್ರು. ಎದುರಾಳಿ JDS ಗೆ ಯಾಕೆ ಬೆಂಬಲ ಕೊಡಬೇಕು ಅಂತ ರೊಚ್ಚಿಗೆದ್ದಿದ್ರು. ರಾತ್ರೋರಾತ್ರಿ ಹೈಕಮಾಂಡ್ಗೆ ಫೋನ್ ಹಾಯಿಸಿದ್ರು. ಅಷ್ಟೇ ಅಲ್ಲ, ಎರಡನೇ ಅಭ್ಯರ್ಥಿಯನ್ನ ಫೈನಲ್ಗೊಳಿಸುವಲ್ಲೇ ಸಕ್ಸಸ್ ಆಗಿದ್ರು. ಅದರ ಫಲವಾಗಿ ಇಂದು ಮನ್ಸೂರ್ ಖಾನ್ ರಾಜ್ಯಸಭೆ ಚುನಾವಣೆಗೆ ಕಾಂಗ್ರೆಸ್ನಿಂದ ಎರಡನೇ ಅಭ್ಯರ್ಥಿಯಾಗಿ ನಾಮಿನೇಷನ್ ಸಲ್ಲಿಸಿದ್ರು. ಅಷ್ಟಕ್ಕೂ Siddaramaiah ಹೈಕಮಾಂಡ್ ಮೂಲಕ ಎರಡನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವಂತೆ ಮಾಡಿದ್ದೇಕೆ? Siddaramaiah ತಂತ್ರಗಾರಿಕೆಯಾದ್ರೋ ಏನೋ? ಈ ಪ್ರಶ್ನೆಗೆ ಉತ್ತರವೇ ರೋಚಕ. ಪ್ರತಿಸ್ಪರ್ಧಿಗೂ ಎದುರಾಳಿಗೂ ಟಗರೋ ಸೂಪರ್ ಟಕ್ಕರ್. ಎಸ್, ಇಲ್ಲಿ ಸಿದ್ದು ಪ್ರತಿಸ್ಪರ್ಧಿ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಆದ್ರೆ ಎದುರಾಳಿ ಅಂದ್ರೆ JDS HD Deve Gowda, HD Kumaraswamy. ಹೀಗೆ ಡಿಕೆಶಿ ಹಾಗೂ ದಳಪತಿಗಳನ್ನ ಸಿದ್ದು ಒಂದೇ ಏಟಲ್ಲಿ ನೀವಾಳಿಸಿ ಹಾಕುವುದರಲ್ಲಿ ಸಕ್ಸಸ್ ಆಗಿದ್ದಾರೆ. ಅದು ಹೇಗೆ ಅಂತ ತೋರಿಸ್ತೀವಿ ನೋಡಿ. ಅಂದಾಗೆ ಕಾಂಗ್ರೆಸ್ನೊಳಗೆ Siddaramaiah, ಡಿಕೆಶಿ ತಾವಿಬ್ಬರು ಒಟ್ಟಿಗೆ ಹೋಗ್ತೀವಿ, ನಮ್ಮ ಮಧ್ಯೆ ಅಂಥದ್ದೇನೋ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದ್ರು. ಇಬ್ಬರ ಬಣದ ಮಧ್ಯೆ ನಡೆಯುತ್ತಿರೋ ಫೈಟ್ ಶೀತಲ ಸಮರ ಈಗ ಗುಟ್ಟಾಗೇನೋ ಉಳಿದಿಲ್ಲ. ಈಗ ರಾಜ್ಯಸಭೆ ಚುನಾವಣೆ ಅಖಾಡದ ಮೂಲಕ ಸಿದ್ದು ಡಿಕೆಶಿ ಬಣಕ್ಕೆ ಟಕ್ಕರ್ ಕೊಡುವಲ್ಲೇ ಸಕ್ಸಸ್ ಆಗಿದ್ದಾರೆ. ಜೊತೆಗೆ ತಮ್ಮ ವೈರಿ ಅಂತಾನೆ ಪರಿಗಣಿಸೋ JDS ಪಕ್ಷಕ್ಕೂ ದಳಪತಿಗಳಿಗೂ Siddaramaiah ಕೌಂಟರ್ ಕೊಟ್ಟಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ತಮ್ಮನ್ನ ಬೆಂಬಲಿಸುವಂತೆ JDS ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಡಿಕೆಶಿಗೆ ಮನವಿ ಮಾಡಿದ್ರು. ಡಿಕೆಶಿ ಕೂಡ ದೂರದೃಷ್ಟಿಯ ಚಿಂತನೆ ಮಾಡಿ JDS ಅಭ್ಯರ್ಥಿಗೆ ಬೆಂಬಲ ಕೊಡಲು ಒಲವು ಹೊಂದಿದ್ರು. ಆದ್ರೆ JDS ಅನ್ನ ಬೆಂಬಲಿಸೋದು ಸಿದ್ದುಗೆ ಸುತಾರಾಮ್ ಇಷ್ಟವಿರಲಿಲ್ಲ. ಹೀಗಾಗಿ ಒಂದ್ ಕಡೆ JDSಗೆ ಟಕ್ಕರ್ ಕೊಡಲು, ಹಾಗೇನೆ ಪಕ್ಷದೊಳಗೆ ಮೇಲುಗೈ ಸಾಧಿಸಲು ಸಿದ್ದು ಪ್ಲಾನ್ ರೂಪಿಸಿದ್ರು. ಹಾಗೇನೆ ಎರಡನೇ ಅಭ್ಯರ್ಥಿ ಕಣಕ್ಕಿಳಿಯುವಂತೆ ನೋಡಿಕೊಂಡು ಡಿಕೆಶಿಗೆ ಟಕ್ಕರ್ ಕೊಟ್ಟಿದ್ರು. ಆದ್ರೆ ಡಿಕೆಶಿ ಸಿದ್ದು ನಡುವಿನ ಸಮರದ ಕಹಾನಿ ಇಲ್ಲಿಗೆ ಮುಗ್ದಿಲ್ಲ. ಯಾಕಂದ್ರೆ ಸಿದ್ದು ಹೈಕಮಾಂಡ್ ಸಂಪರ್ಕಿಸಿ ಎರಡನೇ ಅಭ್ಯರ್ಥಿ ಕಣಕ್ಕಿಳಿಯುವಂತೆ ಮಾಡಿದ್ರು. ಆದ್ರೆ ಅಭ್ಯರ್ಥಿ ಯಾರಾಗಬೇಕು ಅನ್ನೋದ್ರಲ್ಲಿ ಆಟ ಕಟ್ಟಿದ್ದು ಒನ್ಸ್ ಅಗೈನ್ ಡಿಕೆಶಿ. ತಮ್ಮ ಬಣದ ವ್ಯಕ್ತಿಯನ್ನೇ ಅಭ್ಯರ್ಥಿ ಮಾಡಿದ ಬಂಡೆ. ಪಕ್ಷದಲ್ಲಿ ನನ್ನ ನಿರ್ಧಾರವೇ ಫೈನಲ್ ಅಂದ್ರ ಡಿಕೆಶಿ.
ಹೌದು, ಸದ್ಯ ರಾಜ್ಯಸಭೆ ಚುನಾವಣೆಗೆ ಎರಡನೇ ಅಭ್ಯರ್ಥಿಯಾಗಿರೋ ಮನ್ಸೂರ್ ಖಾನ್ ಡಿಕೆಶಿ ಬಣದವರಾಗಿದ್ದಾರೆ. ಹೀಗಾಗಿ ಇಲ್ಲಿ ಅಭ್ಯರ್ಥಿ ಯಾರು ಅನ್ನೋ ಆಯ್ಕೆ ನಂದೇ ಅನ್ನೋದನ್ನ ಡಿಕೆಶಿ ಸಾಬೀತು ಮಾಡಿದ್ದಾರೆ. ಇದಕ್ಕೆ ಇಂಬು ಕೊಡುವಂತೆ ಮಾತನಾಡಿರೋ ಡಿಕೆಶಿ ನಮ್ಮದೇನೋ ಲೆಕ್ಕಾಚಾರ ಇದೆ ಅಂತ ಮರ್ಮದ ನುಡಿಗಳನ್ನಾಡಿದ್ದಾರೆ.
ಲೆಕ್ಕಾಚಾರ ಏನೋ ಇರ್ತದಲ್ಲ, ಈಗ ಎಲ್ಲರಿಗೂ ಶಾರ್ಟೇಜ್ ಇದೆ. BJPಗೂ ಶಾರ್ಟೇಜ್ ಇದೆ, ಜನತಾ ದಳಕ್ಕೂ ಶಾರ್ಟೇಜ್ ಇದೆ, ಕಾಂಗ್ರೆಸ್ಗೂ ಶಾರ್ಟೇಜ್ ಇದೆ. ಸೊ ನಾವು ಲಾಸ್ಟ್ ಟೈಮು ಭಾಳ ಗೌರವದಿಂದ ನಾವು ರಾಷ್ಟ್ರದ ಪ್ರಧಾನಮಂತ್ರಿ ಆಗಿದ್ದರು ನಮ್ಮ ರಾಜ್ಯದವರು ಅಂತೇಳಿ ನಾವು ಗೌರವದಿಂದ ನಾವು ಕ್ಯಾಂಡಿಡೇಟ್ ಹಾಕಕ್ಕೆ ಹೋಗಲಿಲ್ಲ. ನಮ್ಮ ಪಕ್ಷದ ಕೆಲವು ವಿಚಾರಗಳಿರ್ತವೆ, ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕೆ ಹೋಗಲ್ಲ. ಏನೇನೋ ಕೆಲವು ವಿಚಾರಗಳೆಲ್ಲ ನಡೆದಿರ್ತದೆ. I don't want to disclose it.
ಹೀಗೆ ರಾಜ್ಯಸಭೆ ಚುನಾವಣೆ ಅಖಾಡ ಕ್ಷಣ ಕ್ಷಣಕ್ಕೂ ರೋಚಕ ತಿರುವುಗಳಿಗೆ ಸಾಕ್ಷಿಯಾಗ್ತಿದೆ. ಒಂದು ಹೆಜ್ಜೆ ಮುಂದಿರೋ JDS ಅಭ್ಯರ್ಥಿಯನ್ನ ಹಾಕದೆ ಕಣದಿಂದ ಹಿಂದೆ ಸರಿಯೋ ಸಾಧ್ಯತೆ ಕಡಿಮೆ ಇದೆ. ಇದರ ನಡುವೆ BJP ಕೂಡ ಮೂರನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋ ಲೆಕ್ಕಾಚಾರ ನಡೆಸಿದೆ. ಆ ಮೂಲಕ JDS ಅನ್ನ BJPಯ ಬಿ ಟೀಮ್ ಅಂತ ಬಿಂಬಿಸೋ ಕಾಂಗ್ರೆಸ್ನ ಲೆಕ್ಕಾಚಾರ ಉಲ್ಟಾ ಮಾಡೋ ಯೋಚನೆಯಲ್ಲಿದೆ. ಹೀಗಿದ್ರೂ ಕಡೆ ಕ್ಷಣದಲ್ಲಿ ಯಾರು ಕಣದಲ್ಲಿ ಉಳಿತಾರೆ ಅನ್ನೋದರ ಆಧಾರದ ಮೇಲೆಯೇ ರಾಜ್ಯಸಭೆ ಚುನಾವಣೆ ಫಲಿತಾಂಶ ನಿಂತಿದೆ. ಪ್ರಮೋದ್ ಪ್ರಸನ್ನ ಜೊತೆ ಕಿರಣ್ ಹನಿಯಡ್ಕ, TV9 Bengaluru.